ಆಗಸ್ಟ್ 1ರಂದು ಕಲಬುರಗಿಯಲ್ಲಿ ಒಳ ಮೀಸಲಾತಿ ಹೋರಾಟವನ್ನು ರಾಜ್ಯಾದ್ಯಂತ ಹೋರಾಟ, ಇದು 30 ವರ್ಷದ ಹೋರಾಟ. ಈ ಹೋರಾಟಕ್ಕೆ ಯಾವುದೇ ಸರ್ಕಾರ ಇನ್ನೂರಿಗೂ ಕಣ್ತಿರ್ತಾ ಇಲ್ಲ. ಈ ಮಾದಿಗರನ್ನು ಏನು ಕಣ್ಣಿಗೆ ಕಾಣಲಾಗ್ಯಾರೋ ಅಥವಾ ಇವರೇನು ಮೀಸಲಾತಿ ಕೊಡಬಾರ್ದು ಅವ್ರ ಉದ್ದೇಶ ಏನೋ ಗೊತ್ತಿಲ್ಲ. ಅದು ಸುಪ್ರೀಂ ಕೋರ್ಟ್ ಇವತ್ತಿಗೆ ಒಂದು ವರ್ಷ ಆಯಿತು, ಆಗಸ್ಟ್ 1 2024 ಒಂದು ವರ್ಷ ಆಯಿತು. ಸುಪ್ರೀಂ ಕೋರ್ಟ್ ಏನಪ್ಪ ತೀರ್ಪು ಮಾಡಿದ, ಪ್ರತಿಯೊಂದು ರಾಜ್ಯ ಒಳಗೆ ಅವರು ಒಳ ಮೀಸಲಾತಿ ಜಾರಿಗೆ ಮಾಡಬೇಕಂತೇಳಿ. ಆದರೂ ಕೂಡ ಈ ಕರ್ನಾಟಕ ಸರ್ಕಾರ ಒಳ ಮೀಸಲಾತಿ ಜಾರಿಗೆ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ಏನು ಸಿದ್ದರಾಮಯ್ಯ ರೋಡ್ ತೊಗೊಂಡಿಲ್ಲೋ ಅಥವಾ ಇಲ್ಲಿ ಶಾಸಕರು ರೋಡ್ ತೊಗೊಂಡಿಲ್ಲೋ ಅಥವಾ ನಿಮ್ಮ ಸರ್ಕಾರ ತಂದಿಲ್ಲೋ? ಯಾವ್ದು ಕೂಡ ಇದ್ರ ಮಲ್ಕೊಡೋಣ ಅಂತ ಸರಿ ನಿಮ್ಮ ಮಾಧ್ಯಮದೊಳಗೆ ಹೇಳಿದ್ದ ಮಾದಿಗರ ಶಾಪ ಹತ್ತು ಅಂತೇಳಿ, ಅದು ಶಾಪ ತಮಗೂ ಕೂಡ ಹತ್ತಿತ್ತು. ಇದಕ್ಕೆ ಇವತ್ತು ನಾವು ಇಲ್ಲಿ ಕಲಬುರಗಿಯಲ್ಲಿ ಇಡೀ ರಾಜ್ಯಾದ್ಯಂತ ಹೋರಾಟ, ಅರೆಬೆತ್ತ ಹೋರಾಟ, ರಾಜ್ಯದಂತೆ ಇದು ಹೋರಾಟ ಮಾಡ್ತಾ ಇದ್ದೀವಿ. ಇದು ಒಳ ಮೀಸಲಾತಿ ನೀವು ಏನಾದರೂ ಜಾರಿ ಮಾಡದೆ ಹೋದ್ರೆ ಇಡೀ ಕರ್ನಾಟಕದ ಒಳಗೆ ನಾವು ಉಗ್ರದ ಹೋರಾಟ ಕೂಡ ಮಾಡೋಕ್ಕೆ ಸಿದ್ಧರಾಗಿದ್ದೀವಿ. ಈ ಹೋರಾಟಕ್ಕೆ ಏನಪ್ಪ ಅಂತಂದ್ರೆ ಇದು ಯಾವ ರೀತಿ ಹೋರಾಟಪ್ಪ ಅಂತಂದ್ರೆ ತಾವು ಸಿದ್ದರಾಮಯ್ಯನವ್ರಿಗೆ ಇದು ಕಣ್ಣಿಗೆ ಕಾಣಲಾಗ್ಯದ. ಕಣ್ಣಿಗೆ ಯಾವ ರೀತಿ ಕಾಣಲಾಗ್ಯದಪ್ಪ ಅಂತಂದ್ರೆ ತಾವು ಮಾದಿಗರು ಕಡೆಗಣಿಸಕೈತೀರಿ. ಯಾಕೆ ಕಡೆಗಣಿಸಕೈತೀರಿ? ನಮ್ಮ ಮಾದಿಗರು ಓಟ್ ನೀವು ತೊಗೊಂಡಿಲ್ಲ ಅಥವಾ ನಿಮ್ಮ ಸರ್ಕಾರ ಆಡಳಿತ ಅಥವಾ ಇಲ್ಲೋ. ಈಗ ನಾವು ಸುಮಾರು ಬೆಳಗ್ಗೆಯಿಂದ ಹೋರಾಟ ಮಾಡೋದು ಕೂಡ ಇಲ್ಲಿ ಜಿಲ್ಲಾಧಿಕಾರಿ ಇನ್ನೂ ಕೂಡ ಬರ್ತಾ ಇಲ್ಲ. ಇದು ತಮ್ಮ ಮಾಧ್ಯಮ ಕೂಡ ಇದು ಗುರ್ತದ. ನಾವು ಅರೆಬೆತ್ತ ಹೋರಾಟ ಮಾಡೀವಿ, ಬೀದಿ ಹೋರಾಟ ಮಾಡೀವಿ, ಧರಣಿ ಕೂತೀವಿ, ಸತ್ಯಾಗ್ರಹ ಕೂತೀವಿ, ಎಲ್ಲ ರೀತಿ ಹೋರಾಟ ಆಯಿತು. ಆದರೂ ಕೂಡ ನಮ್ಮ ಮಾದಿಗರು ಇನ್ನೂರಿಗೆ ಒಳ ಮೀಸಲಾತಿ ಮಾಡ್ತಾ ಇಲ್ಲ. ನೀವು ಯಾಕೆ ಮಾಡ್ತಾ ಇಲ್ಲ ಅಂದ್ರೆ ನಮ್ಮ ಮೊದಲೇ ಈ ಸರ್ಕಾರಕ್ಕೆ ಒಂದು ಮನವಿ ಇದೆ. ನೀವು ಯಾಕೆ ಮಾಡ್ತಾ ಇಲ್ಲ ಮತ್ತು ನೀವು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು ಕೂಡ ನೀವು ಒಳ ಮೀಸಲಾತಿ ಯಾಕೆ ಜಾರಿಗೆ ಮಾಡ್ತಾ ಇಲ್ಲ? ಇದು ನನ್ನ ನೇರವಾದ ಈ ಸರ್ಕಾರಕ್ಕಪ್ಪ ಅಂತಂದ್ರೆ ನಂದು ಒಂದೊಂದು ಪ್ರಶ್ನೆ ಅದ, ಇದೊಂದು ನನ್ನ ಆಗ್ರಹ ಅದ. ಕೂಡಲೇನಪ್ಪ ಅಂತಂದ್ರೆ ಈ ಬರ ಮತ್ತು ಈ ನಮ್ಮ ಕಲಬುರಗಿಯಲ್ಲಿ ಈಗ 15 ಆಗಸ್ಟ್ದಾಗ CM ಅವರು ಏನಪ್ಪ ಅಂತಂದ್ರೆ ಒಂದು 2 ತಾರೀಕು ಬರ್ಬೇಕಂತ ಒಂದು ಮಾಹಿತಿ ಇತ್ತು. ನಮ್ಮ CM ಸಾಹೇಬರು ಕಲಬುರಗಿ ಬರಬೇಕು ಅಂತಂದ್ರೆ ಘೋಷಣೆ, ಒಳ ಮೀಸಲಾತಿ ಘೋಷಣೆ ಮಾಡಿ ಬರಬೇಕು. ಅವ್ರು ಏನಾದರೂ ಕಲಬುರಗಿ ಬಂದ ಮೇಲೆ ಒಳ ಮೀಸಲಾತಿ ಜಾರಿಗೆ ಮಾಡೋದು ಇಡೀ ನಮ್ಮ ಮಾದಿಗರಪ್ಪ ಅಂತಂದ್ರೆ CM ಕಾರಿಗೆ ಮುತ್ತಿಗೆ ಹಾಕ್ತೀವಿ. ಕಪ್ಪು ಮತ್ತು ಬಾವುಟ ಕೂಡ ತೋರ್ಸೋಕೆ ಸಿದ್ಧರಾಗಿದ್ದೀವಿ. ಇವತ್ತು ನಾವು ಮಾದಿಗರು ಜೈಲಿಗೆ ಹೋಗೀವಿ. ಇವತ್ತು ನಮ್ಮ ಮೇಲೆ ಸುಮಾರು ಕೇಸ್ಗಳು ಅದಾವ. ಇವತ್ತು 30 ವರ್ಷದ ಹೋರಾಟ ಅದ. ಇದು ಸರ್ಕಾರಕ್ಕೆ ಹೊತ್ತು ಕೆಲಸ ಕೂಡ ಮಾಡಕತ್ತದ. ಇವು ನಾವು ಬೇರೆ ಎಲ್ಲ ರೀತಿ ಹೋರಾಟ ಮಾಡೀವಿ. ನಮಗೆ ಯಾಕೆ ನ್ಯಾಯ ಸಿಗಲಾಗ್ಯದ, ನಮ್ಗೇನು ಕಣ್ಣೀರು ತಿಳಿಲಾಗ್ಯದೋ ಅಥವಾ ನಮ್ಮ ನೋವು ಅವ್ರಿಗೆ ಗೊತ್ತಾಗ್ಯದೋ, ಇದು ನಮ್ಮ ಇಡೀ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು ಕೂಡ ಇವತ್ತು ಹೇಳ್ತೀರಿ ನುಡಿದಂತೆ ಸರ್ಕಾರ. ಏನು ನುಡಿದಿರಿ? ಇದು 5ನೇ ಮತ್ತು 6ನೇ ಗ್ಯಾರಂಟಿ ಕೊಟ್ಟು ಹೇಳಿದ್ರಿ. ಯಾವ ಗ್ಯಾರಂಟಿ ಕೊಟ್ಟಿರಿ? ನೀವು ಯಾವ ನುಡಿದಿರಿ? ಇದು ಒಂದು ಸುಳ್ಳಿನ ಸರ್ಕಾರ, ಇದು ಒಂದು ಸುಳ್ಳಿನ ರಾಜಕಾರಣಿ ವ್ಯಕ್ತಿಗಳು. ಇವ್ರು ಏನಪ್ಪ ಅಂತಂದ್ರೆ ಈ ಮಾದಿಗರು ಒಂದು ದಿನ 100ಕ್ಕೆ 100 ಪಾಠ ಕಲಿಸ್ತೀವಿ, ಕಲಿಸಿ ಮನೆ ಕಳ್ಸೋದು ಮಾತ್ರ ಗ್ಯಾರಂಟಿ ಇದ್ದೀವಿ. ನನ್ನ ಹೆಸರು ಗಣೇಶ್ ಕಟ್ಟಿಮನಿ, ಜಿಲ್ಲಾ ಧ್ವನಿ ಉಪಾಧ್ಯಕ್ಷ.